Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಣತಿಗೆ ಇವತ್ತು ಡೆಡ್ಲೈನ್. ರಾಜ್ಯದಲ್ಲಿ ಜಾತಿ ಗಣತಿ ಇಂದು ಅಂತ್ಯವೋ ವಿಸ್ತರಣೆಯೋ ಅನ್ನುವಂಥ ಪ್ರಶ್ನೆಗೆ ಬಹುತೇಕವಾಗಿ ಉತ್ತರ ಸಿಗಲಿದೆ. ಇವತ್ತು ಸಮೀಕ್ಷೆಯ ಪ್ರಗತಿ ಸಭೆಯನ್ನ ನಡೆಸಲಿದ್ದಾರೆ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರೇ. ಹಿಂದುಳಿದ ವರ್ಗಗಳ ಇಲಾಖೆಯ ಹಿರಿಯ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ಇಟ್ಕೊಳ್ಳಲಾಗಿದೆ. ಸಂಜೆ 4 ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಒಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಸಮೀಕ್ಷೆಯ ಅವಧಿ ವಿಸ್ತರಣೆ ಮಾಡುವ ಬಗ್ಗೆ ಇವತ್ತು ಸಿಎಂ ನಿರ್ಧಾರ ಮಾಡ್ತಾರೆ. ಜಿಬಿಎ ವ್ಯಾಪ್ತಿ ಹೊರತುಪಡಿಸಿ ಸಮೀಕ್ಷೆ ಬಗ್ಗೆ ಇವತ್ತು ನಿರ್ಧಾರ ಮಾಡ್ತಾರೆ. ಜಿಬಿಎ ಹೊರತುಪಡಿಸಿ ರಾಜ್ಯದಲ್ಲಿ 97% ಸಮೀಕ್ಷೆ ಮುಕ್ತಾಯ ಆಗಿದೆ. ಆದರೆ ಬೆಂಗಳೂರು ವ್ಯಾಪ್ತಿಯಲ್ಲಿ 30% ದಾಟದ ಸಮೀಕ್ಷೆ. ಸೊ ಹಾಗಾಗಿ ಮತ್ತೆ ವಿಸ್ತರಣೆ ಮಾಡ್ತಾರೋ ಅಥವಾ ಅಂತ್ಯವಾಗುತ್ತೋ ಅಥವಾ ಏನು ಎತ್ತ ಅನ್ನೋದ್ರ ಬಗ್ಗೆ ಇವತ್ತು ಉತ್ತರ ಸಿಗಲಿದೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ಹೋಲಿಸ್ಕೊಂಡ್ರೆ ಈ ಜಿಬಿಎ ವ್ಯಾಪ್ತಿಯಲ್ಲಿ ಹಿನ್ನಡೆ ಆಗ್ತಾ ಇದೆ. ಅಂದ್ಕೊಂಡಿದ್ದ ದಿನವನ್ನ ರೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಅಧಿಕಾರಿಗಳ ಜೊತೆಗೆ ಸಂಬಂಧಪಟ್ಟಂತಹ ಮುಖ್ಯಸ್ಥರುಗಳ ಜೊತೆಗೆ ಇವತ್ತೊಂದು ಚರ್ಚೆ ಇದೆ. ಸಂಜೆ 4 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ ಖುದ್ದಾಗಿ ಸಿಎಂ. ಆ ಮೀಟಿಂಗ್ನಲ್ಲಿ ಏನು ನಿರ್ಧಾರ ಕೈಗೊಳ್ತಾರೆ, ಎಲ್ಲಿವರೆಗೂ ಬಂದಿದೆ ಈ ಜಾತಿ ಸಮೀಕ್ಷೆ, ಎಷ್ಟು ಪರ್ಸೆಂಟೇಜ್ ಆಗಿದೆ, ಇನ್ನೆಷ್ಟು ಬಾಕಿ ಇದೆ, ಇನ್ನು ಎಷ್ಟು ಸಮಯ ಬೇಕಾಗತ್ತೆ, ಅಷ್ಟರೊಳಗೆ ಮುಗಿಸ್ತಿರೋ, ಮತ್ತೆ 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 ಅಂತ ಇದು ಮುಂದಕ್ಕೆ ಹೋಗ್ತಾನೇ ಇರುತ್ತೋ ಏನು ಎತ್ತ, ಇದೆಲ್ಲವನ್ನ ಚರ್ಚಿಸಿ ಫೈನಲಿ ಒಂದು ಉತ್ತರ ಕೊಡ್ತಾರೆ. ಏನು ಅನ್ನೋದು ಈಗಿರುವಂಥ ಪ್ರಶ್ನೆ. ಜಿಬಿಎ ವ್ಯಾಪ್ತಿಯಲ್ಲಿ ಯಾಕೆ ಹಿನ್ನಡೆ ಆಗ್ತಾ ಇದೆ ಅಂತ ಅಂದರೆ ಕರೆಕ್ಟ್ ಆದಂಥ ಸ್ಪಂದನೆ ಇಲ್ಲ, ಮನೇಲಿ ಯಾರೂ ಇರೋದಿಲ್ಲ, ಸಾಕಷ್ಟು ಅಡಚಣೆಗಳು ಎದುರಾಗ್ತಾ ಇದೆ. ಹಾಗಾಗಿ 96% ಜಾತಿ ಗಣತಿ ಆದ್ರೂ ಇನ್ನೂ ಉಳಿದಿರೋದು ಆಗಿಲ್ಲ. ಹಾಗಾಗಿ ಏನಾದರೂ ನಿರ್ಧಾರ ಕೈಗೊಳ್ಳಲೇಬೇಕಾಗತ್ತೆ. ನಾವು ಈಗಾಗಲೇ ಒಂದು ಬಾರಿ ಮುಂದೂಡಿದ್ದೀವಿ, ಮತ್ತೆ ಇನ್ನೂ ವಿಸ್ತರಿಸುವುದು ಅಂತಂದರೆ ಸಮಸ್ಯೆ ಆಗಬಹುದು. ಸೊ ಆ ಹಿನ್ನೆಲೆಯಲ್ಲಿ ಏನು ಚರ್ಚೆ ಮಾಡ್ತಾರೆ ಸಿಎಂ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆ ನಂತರದ ಅವರ ನಿರ್ಧಾರ ಏನು ಪ್ರಕಟಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿದೆ. ನೋಡಿ, ಸಮೀಕ್ಷೆಯನ್ನ ಇಷ್ಟು ದಿನದ ಒಳಗೆ ಮುಗಿಸ್ತೀವಿ ಅಂತ ಪ್ಲಾನ್ ಮಾಡ್ಕೊಂಡಿದ್ರು ಸರ್ಕಾರ. ಯಾವಾಗ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರು, ಸಮೀಕ್ಷೆ ಯಾವಾಗ ಪ್ರಾರಂಭ ಆಯಿತು ಅದಕ್ಕಿಂತ ಮುಂಚಿತವಾಗಿ ನಾವು ಇಷ್ಟೇ ದಿನದ ಒಳಗಡೆ ಸಮೀಕ್ಷೆನ ಮಾಡಿ ಮುಗಿಸ್ಬಿಡ್ತೀವಿ ಅಂತ ಅಂದಿದ್ರು.
ಮೊದಲಿಗೆ ಪ್ರಾರಂಭಿಕ ಹಂತದಲ್ಲಿ ಸಾಕಷ್ಟು ಹಿನ್ನಡೆ ಆಯಿತು. ಕಾರಣ ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳಿದ್ರು. ಸಾಫ್ಟ್ವೇರ್ ಸಪೋರ್ಟ್ ಮಾಡ್ತಾ ಇಲ್ಲ, ಅಪ್ಲೋಡ್ ಆಗ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ, ಇನ್ನೊಂದು ಮತ್ತೊಂದು ಅಂತ. ಸೊ ಅದಾದಮೇಲೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಹೆಂಗೋ ಬಹಳ ಸ್ಪೀಡಾಗಿ ಸಮೀಕ್ಷೆ ಮುಕ್ತಾಯ ಹಂತಕ್ಕೆ ತಲುಪ್ತು. ಆದರೆ GBA ವ್ಯಾಪ್ತಿ ಅಂದರೆ ಬೆಂಗಳೂರು ವ್ಯಾಪ್ತಿಯಲ್ಲಿ ತೀರಾ ಕಷ್ಟ ಆಗ್ತಾ ಇರೋದು. ಇಲ್ಲಿ ಕೆಲವರು ಕರೆಕ್ಟಾಗಿ ಉತ್ತರನೇ ಕೊಡ್ತಾ ಇಲ್ಲ, ಕೆಲವರು ಮನೇಲೇ ಇರ್ತಾ ಇಲ್ಲ. ಸೊ ಹಾಗಾಗಿ ಸಮಸ್ಯೆ ಆಗ್ತಾ ಇದೆ.